ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರಶ್ನೆ, ಮೇಡಮ್ ಕೈಮದ್ದು ಬಿದ್ದಾಗ ತಲೆಗೇರುತ್ತೆ ಅಂತ ಹೇಳ್ತಾರಲ್ಲ, ಅದು ಯಾವ ರೀತಿಯಾಗಿ ತಲೆಗೆ ಏರುತ್ತೆ ಮತ್ತು ಅದರಿಂದ ಆಗುವಂಥ ಸಮಸ್ಯೆಯ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ. ನೋಡಿ, ಈ ಮದ್ದಿಡಿ ಬಿದ್ದಾಗ ಏನೇನೆಲ್ಲ ಸಮಸ್ಯೆ ಆಗುತ್ತೆ ಅಂತೇಳಿ ಕೆಲವು ಜನಗಳ ಬಾಯಿಂದ ಕೇಳಿರ್ಬೋದು, ಮತ್ತು ಅವ್ರಿಗಾಗಿರ್ತಕ್ಕಂತಹ ಅನುಭವ, ಅಕಸ್ಮಾತ್ ನೀವು ಒಂದು ಸಮಾಜದಲ್ಲಿ ಯಾರಿಗಾದ್ರೂ ಏನಾದ್ರು ಅನುಭವ ಆಗಿರೋ ಅಂಥದ್ದನ್ನು ನಿಮ್ಮ ಹತ್ರ ಹಂಚ್ಕೊಂಡಿರ್ಬೋದು, ಇಲ್ಲ ನಿಮ್ಮಲ್ಲೇ ಯಾರಿಗಾದ್ರೂ ಅನುಭವ ಆಗಿರೋವಂಥದ್ದು ನೋಡಿರ್ಬೋದು. ಕೆಲವರು ಯೂಟ್ಯೂಬ್ ಚಾನಲ್ ವೀಡಿಯೋನು ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ಗಮನಿಸ್ಬೋದು. ಅವ್ರಿಗೇನೇನು ಅನುಭವ ಆಗಿತ್ತು, ಟ್ರೀಟ್ಮೆಂಟ್ ಆದಮೇಲೆ ಯಾವ ರೀತಿಯಾಗಿ ಸರಿ ಹೋದರು ಏನು ಅಂತೇಳಿ ಅದರಲ್ಲಿ ತಿಳ್ಕೊಬೋದು. ಇವಾಗ ಕೈಮದ್ದು ಹಾಕಿದಾಗ ಏನಾಗುತ್ತೆ ಅಂದರೆ ಏನೇನೆಲ್ಲ ಸಮಸ್ಯೆ ಬರುತ್ತೆ, ಆ ಸಮಸ್ಯೆ ಎಲ್ಲ ಕಂಪ್ಲೀಟಾಗಿ ಫುಲ್ಲು ದೈಹಿಕವಾಗಿ ಮಾನಸಿಕವಾಗಿ ಅನಾರೋಗ್ಯ ಪೀಡಿತರಾಗ್ತಾರಲ್ವ. ಈಗ ದೇಹದಲ್ಲಿ ಇರುವಂತಹ ಒಂದು ಶಕ್ತಿ ನಿಶಕ್ತಿಗೊಳಿಸ್ತಾ ಹೋಗುವಂಥದ್ದು, ಸ್ನಾಯುಗಳ ಹೊಡೆತ ಬರುವಂಥದ್ದು, ತಲೆ ಕೂದಲು ಉದುರುವಂಥದ್ದು, ಬಾಡಿ ಡ್ರೈ ಆಗುವಂಥದ್ದು, ಅದು ರಿಲೇಟೆಡ್ ಆಗಿರ್ತಕ್ಕಂಥದ್ದು ಎಲ್ಲ ಸಮಸ್ಯೆಗಳು ಸೃಷ್ಟಿಯಾಗಿ ಅದು ಬಂದು ಕೊನೆಯ ಹಂತ ಹೆಂಗಪ್ಪ ಅಂತ ಅಂದರೆ, ಕೆಲವರಿಗೆ ಮದ್ದಿಡಿ ಇದ್ರೂ ಕೂಡ ಗೊತ್ತಾಗಲ್ಲ, ಆ ಸೆನ್ಸೇ ಹೋಗ್ಬಿಟ್ಟಿರುತ್ತೆ. ಲಾಸ್ಟಲ್ಲಿ ಅದು ತಲೆಗೆ ಏರುತ್ತಲ್ಲ, ತಲೆಗೆ ಏರಿದಾಗ ಏನಾಗುತ್ತೆ, ಇಷ್ಟು ದಿವಸ, ಇಷ್ಟು ತಿಂಗಳು, ಇಷ್ಟು ಒಂದು ವರ್ಷ, ಎರಡು ವರ್ಷ ಅಂತೇಳಿ ಟೈಮ್ ಇರುತ್ತೆ ಅಂತ ತಿಳ್ಕೊಳ್ಳಿ. ಆ ಒಂದು ಸಮಯದಲ್ಲಿ ಲಾಸ್ಟಲ್ಲಿ ತಲೆಗೆ ಏರಿದ ಮೇಲೆ ಅದು ಏನು ಮಾಡೋದಕ್ಕಾಗಲ್ಲ, ಅದೊಂದು ಮಾಯಾ ಹುಳು ಅಂತ ಏನಿರುತ್ತಲ್ಲ ಅದೆಲ್ಲ ಕಂಪ್ಲೀಟಾಗಿ ತಿನ್ಕೊಂಡು ಬರ್ತಾ ಇರುತ್ತೆ. ಸೊ ಹಾಗಾಗಿ ಅದು ತಲೆಗೆ ಏರಿದ್ರೆ ಮನುಷ್ಯ ಉಳಿಯೋದು ಕಷ್ಟ ಆಗಿರುತ್ತೆ. ಸೊ ಹಾಗಾಗಿ ಅದಕ್ಕೆ ಅದು ತಲೆಗೆ ಏರಿದಾಗ ಸಮಸ್ಯೆ ಏನು ಬರುತ್ತೆ ಅಂದರೆ, ಇರೋ ಸಮಸ್ಯೆ ಇಷ್ಟೇ, ಮನುಷ್ಯನೇ ಇರೋದಿಲ್ಲ, ಅದೊಂದೇ ಸಮಸ್ಯೆ. ತಲೆಗೇರೋದಕ್ಕಿಂತ ಮುಂಚೆ ಅಕಸ್ಮಾತ್ ನಿಮ್ಮಲ್ಲೇ ಅಥವಾ ನಿಮ್ಮ ಒಂದು ಊರಲ್ಲೇ ಯಾರಾದ್ರೂ ಪಂಡಿತರು ಅಂದರೆ ಇದ್ರ ಬಗ್ಗೆ ತಿಳ್ಕೊಂಡಿರಬೇಕು ಕರೆಕ್ಟಾಗಿ, ಅಂತ ಆ ಥರ ನೋಡಿಕೊಂಡು ತೆಗೆಸ್ಕೊಳ್ಳಿ. ಇವಾಗ ವಾಮಿಟಲ್ಲಿ ಮಾಡೋವಂಥದ್ದು ತೆಗೆಸ್ಕೊತಿರಲ್ಲ, ಅದೇನಿದ್ರು ಹೊಟ್ಟೆ ಕ್ಲೀನ್ ಆಗುತ್ತೆ, ಮತ್ತು ಏನಾದರೂ ವಸ್ತು ಏನಾದರೂ ಇತ್ತು ಅಂದರೆ ಅದೊಂದು ಕ್ಲೀನ್ ಆಗ್ಬೋದು ಅಷ್ಟೇ. ಏನಾದ್ರು ಕೆಟ್ಟ ಎನರ್ಜಿ ಇತ್ತು ಅಂದರೆ ಅದು ಕ್ಲೀನ್ ಆಗಿರಲ್ಲ, ಆ ಕೆಟ್ಟ ಎನರ್ಜಿ ಏನಿರುತ್ತೋ ಅದನ್ನು ಕ್ಲೀನ್ ಮಾಡೋ ಪ್ರೊಸೀಜರೇ ಬೇರೆ ಥರ ಇರುತ್ತೆ. ಆ ಪ್ರೊಸೀಜರ್ ಪ್ರಕಾರವಾಗಿ ನೀವು ನಿವಾರಣೆ ಮಾಡ್ಕೋಬೇಕಾಗುತ್ತೆ. ನಾವೆಷ್ಟೇ ಹಂಡ್ರೆಡ್ ಪರ್ಸೆಂಟು ಎಫರ್ಟ್ ಹಾಕಿದ್ರೂ ಕೂಡ ಕೊನೆಗೆ ಒಂದು ಸೆವೆಂಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟು ಗುಣ ಆಗುತ್ತೆ. ಯಾಕೆ ಅಂತ ಅಂದರೆ ಅಷ್ಟರೊಳಗಡೆ ಯಾವುದಾದ್ರೂ ಒಂದು ಅಂಗಾಂಗದಲ್ಲಿ ಡ್ಯಾಮೇಜ್ ಆಗಿರುತ್ತೆ. ಆ ಡ್ಯಾಮೇಜ್ ಆಗಿರೋದು ಕೆಲವೊಬ್ಬರಿಗೆ ರಿಕವರಿ ಆಗ್ಬೋದು, ಕೆಲವೊಬ್ಬರಿಗೆ ರಿಕವರಿ ಆಗೋದಿಲ್ಲ. ಡ್ಯಾಮೇಜ್ ಆಗಿರೋವಂಥದ್ದು ತುಂಬ ವರ್ಷನೇ ಹಿಡಿಬೋದು, ಕಷ್ಟ ಆಗುತ್ತೆ ಒಟ್ಟಿನಲ್ಲಿ. ಏನಂದರೆ ಒಂದು ಸ್ವಲ್ಪ ಒಂದು ಹಂತದಲ್ಲಿ ಗೊತ್ತಾಗ್ತಿದ್ದಂಗೆ ಇವಾಗ ನೋಡಿ, ಡಾಕ್ಟರ್ ಹತ್ರ ಹೋಗಿ ತೋರಿಸಿದ್ರು, ಟ್ರೀಟ್ಮೆಂಟ್ ತೊಗೊಂಡ್ರು, ಅಲ್ಲೇನೂ ಗುಣ ಆಗಲಿಲ್ಲ, ಮತ್ತು ಎಲ್ಲೇನೋ ಟ್ರೀಟ್ಮೆಂಟ್ ತೊಗೊಂಡ್ರು ಗುಣ ಆಗಲಿಲ್ಲ. ಸೊ ಇದೊಂದು ಬೇಡದೇ ಇರ್ತಕ್ಕಂತಹ ಒಂದು ಕೆಟ್ಟ ಎನರ್ಜಿ ಬಂದಿರ್ಬೋದು, ಇಲ್ಲ ಅನ್ಯಾಚುರಲ್ ಆಗಿ ಬಂದಿರ್ಬೋದು ಅಂತೇಳಿ ಅವಾಗ ನೀವು ಅರ್ಥ ಮಾಡ್ಕೊಂಡು ನೋಡ್ಬೋದು. ಮೊದಲನೇದಾಗಿ ಏನಪ್ಪ ಅಂದರೆ, ನಾವು ಡಾಕ್ಟರ್ ಕಡೆಯಲ್ಲೆಲ್ಲ ಹೋಗಿ ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೋಬೇಕು. ನಾವು ಸ್ಕ್ಯಾನ್ ಮಾಡಿಸೋದಾಗಲಿ ಅಥವಾ ಅವ್ರದ್ದು ಒಂದು ಪ್ರೊಸೀಜರ್ ಇರುತ್ತಲ್ಲ, ಅದನ್ನು ಕೂಡ ಫಾಲೋ ಮಾಡಿ ಅದನ್ನು ಕ್ಲಿಯರ್ ಆದಮೇಲೆ ಎಲ್ಲೋ ಏನೂ ನಮಗೆ ಬಗೆಹರಿತಾನೇ ಇಲ್ಲ ಅನ್ನೋ ಅಂಥ ಪಕ್ಷದಲ್ಲಿ ನೀವು ನೆಕ್ಸ್ಟು ಈ ಥರದ್ದು ಏನಾದರೂ ಸಮಸ್ಯೆ ಇರ್ಬೋದು ಅಂತೇಳಿ ತಿಳ್ಕೊಂಡು ನೋಡ್ಬೋದು. ಇಲ್ಲ ಒಂದು ಡಾಕ್ಟ್ರ್ ಹತ್ರನೂ ತೋರಿಸಿರೋ ಇನ್ನೊಂದು ಕೆಲವೊಬ್ರು ಹೇಳ್ತಾರಲ್ಲ, ಡಾಕ್ಟ್ರೇ ಹೇಳ್ತಾರೆ ನಮ್ಮ ಕೈಲಾಗುವಂಥ ಪ್ರಯತ್ನ ನಾವು ಮಾಡ್ತೀವಿ, ದೇವ್ರಿಗೆ ಬಿಟ್ಟಿದ್ದು ನೀವು ದೇವ್ರ ಮೊರೆ ಹೋಗಿ ಅಂತ ಹೇಳ್ತಾರಲ್ಲ, ಹಾಗೆ ಇದನ್ನು ಕೂಡ. ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.